ಅಂತೆ, ಹಿಂದೂಗಳ ಕ್ಷಮಾಪಣೆ ಕೇಳಬೇಕಂತೆ. ಸೊ ನಾನು ಬಟ್ಟೆ ಹಾಕೋಬೇಕು, ನಾನು ಅಂಡರ್ವೇರು ಹಾಕೋಬೇಕು, ನಾನು ಕೋಟ್ ಹಾಕೋಬೇಕು, ನಾನು ಶೂಸ್ ಹಾಕೋಬೇಕು, ನಾನು ಹೇರ್ ಈ ಥರ ಮಾಡ್ಬೇಕು, ನೀನು ಪರ್ಮಿಷನ್ ತೊಗೋಬೇಕೇನಯ್ಯ? ಏ ಥರ್ಡ್ ಕ್ಲಾಸ್ ಈಶ್ವರಪ್ಪ, ಮಾತಾಡ್ಬೇಕಾದ್ರೆ ಸ್ವಲ್ಪ ತಲೆಯಲ್ಲಿ ಬುದ್ಧಿ ಇಟ್ಕೊಂಡು ಮಾತಾಡೋ. ಇಲ್ಲಿ ಯಾರು ದಡ್ಡನ ಮಕ್ಳು ಕೂತಿಲ್ಲ ನೀನು ಮಾತಾಡೋದನ್ನ ಟಿವಿಯರೆಲ್ಲ ಬಂದು ಕೇಳಿಸ್ಕೊಳ್ಳೋಕ್ಕೆ. ಯಾರೋ ಒಂದು ಚಾನಲ್ ಪ್ರಸಾರ ಮಾಡ್ತಾರೆ ಅಂದರೆ ಎಲ್ಲ ಚಾನಲ್ ಅವರು ಅದನ್ನೇ ತಿನ್ನಲ್ಲ. ಕೆಲವ್ರು ಇರ್ತಾರೆ ಪಾಪ, ಕೆಲವ್ರು ಇರ್ತಾರೆ. ಶಿವರಾಜ್ ಕುಮಾರ್, ಗೀತಾ ಶಿವರಾಜ್ ಕುಮಾರ್ ಅವರು ಕುಂಕುಮ ಅಳಿಸಿದ್ರಂತೆ, ಅವ್ರು ಕ್ಷಮೆ ಕೇಳಬೇಕಂತ ಹಿಂದೂ ಸಮಾಜದನ್ನ. ಏನು ಹೇಳೋ ಕೆಲಸ ನಿನ್ಗೆ ಹೇಳಿ ಮಾಡ್ಬೇಕಾ? ಅವ್ನು ಕೋಲಾರದಲ್ಲೊಬ್ಬ ಮುನಿಸ್ವಾಮಿ ಅಂತ ಹೇಳಿದ್ದ, ಅವಳಿಗೆ ಕುಂಕುಮನೇ ಇಲ್ವಲ್ಲ, ನಿನ್ಗೆ ಗಂಡ ಇಲ್ವೇನಮ್ಮ ಅಂತ. ಇಂಥ ಇಂಥ ದೇಶದ್ರೋಹಿಗಳು ಇವರು, ಬಿಜೆಪಿ ರಾಜಕಾರಣಿಗಳು. ನಾಚಿಕೆಗಳಾಗಬೇಕು ನಿಮಗೆ ಕೊಡ್ತಕ್ಕಂಥ ಸ್ಟೇಟ್ಮೆಂಟ್ಗಳಿಗೆ ಅರ್ಧ. ನಿಮ್ಮನ್ನು ಯಾವನೇ MLA ಅಂತ ಮಾಡಿದ್ದು? ಕೊಳೋ ಅಂತ ಅಳ್ತಿದ್ರಲ್ಲ ಅವತ್ತು, MLA seat ಕೊಡಲಿಲ್ಲ ಈ ಸಲ ಅಂತ ಹೇಳ್ಬಿಟ್ಟು ನೀನು ನಿನ್ನ ಹೆಂಡತಿ ಎಲ್ಲ ಮನೆ ಹತ್ರ ಅಳ್ತಿದ್ರಲ್ಲ ಕೊಳೋ ಅಂತ, ನಾಚಿಕೆ ಆಗುತ್ತಾ? ಕುಂಕುಮ ಹಾಕೋತಾರೋ ಏನು ಮಾಡ್ಕೋತಾರೋ ಅವ್ರಿಗೆ ಪ್ರತಿಯೊಬ್ಬರಿಗೂ ಅವ್ರ ವೈಯಕ್ತಿಕವಾದಂಥ ಹಕ್ಕಿದೆ. Who the hell are you to decide what should I wear, what should I eat, what should I do? It's my rights. ನನ್ನ ಆಹಾರ, ನನ್ನ ಆಹಾರ, ನನ್ನ ವಸ್ತುಗಳು, ನನ್ನ ಇಷ್ಟ, ನನ್ನ ಜೀವನ, ನನ್ನ ಇಷ್ಟ. ನೀನು ಯಾವನಯ್ಯ ದಾಸಯ್ಯ ಕೇಳಕ್ಕೆ? ಯಾವ್ರ ದಾಸಯ್ಯ? KS Eshwarappa ಅಂತ ಈಶ್ವರಪ್ಪ. ನಿಂದು ನಾಲ್ಗೆ ಅಲ್ಲ ಕಣೆ ನಿಂದು ಬಸವನಗೌಡ ಪಾಟೀಲ್ ಯತ್ನಾಳು, ಅನಂತಕುಮಾರ್ ಹೆಗಡೆ, CT Ravi, ನಿಮ್ಮನ್ನೆಲ್ಲ ತಗೊಂಡೋಗಿ ಒಂದು ಸ್ವಲ್ಪ ದಿನ ಬಿಹಾರ ತಪ್ಪಿದ್ರೆ ಎಲ್ಲಾದ್ರೂ ಹೊರ್ಗಡೆ ಬಿಟ್ಟು ಬರಬೇಕು. ಕಂಡಲ್ಲಿ ಗುಂಡು ಇರ್ತಲ್ಲ ಅಂತ ಕಡೆ ಗೊತ್ತಾಗುತ್ತೆ ನಿಮಗೆ. ಇಲ್ಲಿಯ ಜನ ಪಾಪ ಬಾಲಂಗೋಚಿಗಳು ತಮ್ಮನ್ನು ಬೆಳೆಸ್ಕೊಂಡು ಹೋಗ್ತಾರಲ್ಲ, ನೀವು ಹಾಕೋ ಭಿಕ್ಷೆಗಳಿಗೆ ಥೂ, ನಾಚಿಕೆಗಳಾಗಬೇಕು ತಮಗೆ. ಹೆಂಗೆ ಕೋಮು ದ್ವೇಷ ಹಬ್ಬಿಸ್ತಾ ಇದ್ದೀರಿ ಜನರ ಮಧ್ಯೆ. ಇವ್ನು ನೀನು ಕೊಡೋ ಸ್ಟೇಟ್ಮೆಂಟ್ಗಳಿಗೆ ಬೆಳಗ್ಗೆ ಶಿವರಾಜ್ ಕುಮಾರ್ ಫ್ಯಾನ್ಸು ಮತ್ತು ಶಿವಮೊಗ್ಗದಲ್ಲಿ ಜಗಳ ಸ್ಟಾರ್ಟ್ ಆಗಬೇಕು. ಈ ಬಸವನಗೌಡ ಪಾಟೀಲ್ ಯತ್ನಾಳ್ ಅಂತ ಒಬ್ಬ ದರಿದ್ರ ಕೊಡೋ ಸ್ಟೇಟ್ಮೆಂಟ್ಗಳಿಗೆ ಕನಕಪುರದಲ್ಲಿ ಹೊಡೆದಾಟಾಗಿ 4 ಜನ ಸಾಯ್ಬೇಕಲ್ಲ, ಅವಾಗ ನಿಮ್ಗಳಿಗೆ ನೆಮ್ಮದಿ? ಹಿಂದೂಗಳಿಗೆ ಹುಟ್ಟಿಲ್ವಂತೆ DK Shivakumar. ಏನ್ರಿ ಸ್ಟೇಟ್ಮೆಂಟ್ಗಳು ಪಾಪ, ಏನು ಸ್ಟೇಟ್ಮೆಂಟ್ಗಳು? ನಿಮ್ಮ ಮೋದಿ ಹಿಂದೂ ಹುಟ್ಟಿದಾನಾ? ಈಗ ಹುಟ್ಟಿದಾನೆ, ನೀನು ಹುಟ್ಟಿದ್ದೇನೆ ಹಿಂದೂಗಳಿಗೆ? ಕೇಳ್ಕೊ ನೀನು ಒಂದ್ಸಲ, ಏನು ಮಾತದು? ಕೇಳ್ಬೋದ ನಾವು ನಿನ್ನ ಆ ಥರ? ಮುಸಲ್ಮಾನರಿಗೂ ಕೂಡ ಈ ದೇಶದಲ್ಲಿ ವಾಸಿಸೋ ಹಕ್ಕಿದೆ. ಅವ್ರು ನನ್ನ ಬ್ರದರ್ಸ್ ಅಂತ ಕರೆದ್ರೆ ಏನು? What is the fault in that? ಏನಯ್ಯ ತಪ್ಪು? ಬಾಯಿಗೆ ಬಂದಂಗೆ ಸ್ಟೇಟ್ಮೆಂಟ್ಗಳು ಕೊಡ್ತೀಯ, ಬಾಯಿಗೆ ಬಂದಂಗೆ. ಅದಕ್ಕೆ ಹೇಳಿದ್ರೆ ನೀನು ನಾಲ್ಗೆ ಅಲ್ಲ, ನಿಂದು ಎಕ್ಕಡ. Shame on you.
Bloody idiot. ಜನರ ಆಕ್ರೋಶ ತುತ್ತ ತುದಿ ಮುಟ್ತಾ ಇದೆ ಕಣಯ್ಯ. ಕಲ್ ಕಲ್ಲಲ್ಲಿ ಹೊಡಿತಾರ, ಬೀದಿ ಬೀದಿಲಿ, ಬೀದಿ ಬೀದಿಲಿ ಓಡ್ಸಾಡ್ಕೊಂಡು ಹೊಡಿತಾರ ಒಂದಿನ. ನಿಮ್ಗೆ ಕೊಡ್ತಕ್ಕಂಥ ಈ ಸಮಾಜಕ್ಕೆ ಘಾತಕವಾದ ವಾತಾವರಣ ನಿರ್ಮಾಣ ಮಾಡ್ತಾ ಇದ್ದೀರಾ, ಜಗಳ ಆಗ್ತಕ್ಕಂಥ ವಾತಾವರಣ ನಿರ್ಮಾಣ ಮಾಡ್ತಾ ಇದ್ದೀರಾ. ಇಬ್ಬರು ಎಲ್ಲರೂ ಹಿಂದೂಗಳು, ಮುಸ್ಲಿಮರು, ಕ್ರಿಶ್ಚಿಯನ್ಸು, ಸಿಖ್ರು, ಬೌದ್ಧರು, ಜೈನರು ಎಲ್ಲ ಕೂಡಿಕೊಂಡಿರ್ತಕ್ಕಂಥ ಸುಂದರವಾದ ವಾತಾವರಣನ ನೀವು ಹದಗೆಡಿಸಿ ಎಲ್ರಿಗೂ ಕೈಲಿಗೂ ಒಬ್ಬ ಕತ್ತಿ ಹಿಡ್ಕೋಬೇಕು, ಇನ್ನೊಬ್ಬ ಚೂರಿ ಹಿಡ್ಕೋಬೇಕು ಅನ್ನೋ ಕೆಲಸಗಳು ತಾವುಗಳು ಮಾಡ್ತಾ ಇದ್ದೀರಾ. ಮಾಡೋ ಕೆಲಸ ಇಲ್ಲ ನಿಮಗೆಲ್ಲ. ಸಂಬಳ ಕೊಟ್ಕೊಂಡು ಎಕ್ಸ್ MLAಗೂ ದುಡ್ಡು, ರಿಟೈರ್ಮೆಂಟ್ ದುಡ್ಡು, ನಿಮ್ಮ ಟೆಲಿಫೋನ್ ಬಿಲ್ 20,000, ಇವತ್ತು ಮೊಬೈಲ್ ಬಂದು ಇಷ್ಟು ವರ್ಷ ಆದ್ರೂ ನಾಚಿಕೆ ನಾಚಿಕೆಗಳಾಗಬೇಕು. ನಿಮ್ಮ ಹಿಂದ್ಗಡೆ ಪಾಪ ಗನ್ಮ್ಯಾನ್ಗಳು ನಿಮ್ಮ ಶೂ ಲೇಸ್ ಕಟ್ಟಕ್ಕೆ, ನಿನಗೆ ಖರ್ಚಿಪ್ ತಂದು ಕೊಡೋಕ್ಕೆ, ನಿನ್ನ ಬೆವರು ಒರ್ಸೋಕ್ಕೆ, ಜನಗಳ ದುಡ್ಡನ್ನು ತಿಂದು ಮಜಾ ಮಾಡ್ತಿದ್ರಲ್ಲ, ನಿಮಗೆ ಆತ್ಮಸಾಕ್ಷಿ ಏನಾರು ಇದ್ದರೆ ಈ ಥರ ಸ್ಟೇಟ್ಮೆಂಟ್ಗಳನ್ನ ಕೊಡೋದು ಬಿಟ್ಟು ತಾಕತ್ತಿದ್ರೆ ಡೆವಲಪ್ಮೆಂಟ್ ಬಗ್ಗೆ ಮಾತಾಡು. ಡೆವಲಪ್ಮೆಂಟ್ ಬಗ್ಗೆ ಬಂದು ಮಾತಾಡಿಯಾ. ಶಿವರಾಜ್ ಕುಮಾರ್ ಅವ್ರ ಪಾಪ ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿ, ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿಯಿಂದ ಬಂದಿರತಕ್ಕಂಥ ಶಿವರಾಜ್ ಕುಮಾರ್ ಅವ್ರಿಗೆ ಅಂತ ಒಂದು ಸ್ಥಾನಮಾನ ಇದೆ. ಕುಂಕುಮ ಅಳ್ಸಿದ್ನಂತೆ, ಏನು ಕುಂಕುಮ ಅಳ್ಸಿದ್ರಂತೆ ಶಿವಣ್ಣ, ಗೀತಾ ಕಳ್ಸಿದ್ರಂತೆ, ಹಿಂದೂಗಳ ಕ್ಷಮೆ ಕೇಳಬೇಕಂತೆ. ನೀನು ಕೊಡೋ ಇಂಥ ಎಡವಟ್ಟು ಸ್ಟೇಟ್ಮೆಂಟ್ಗಳಿಗೆ ಈಶ್ವರಪ್ಪನವರೇ, ನಿಮಗೆ ಕವಡೆ ಕಾಸಿನ ಕಿಮ್ಮತ್ತು ಯಾವನೂ ಕೊಡ್ತಿಲ್ಲ. ಸರಿ, ಎಲೆಕ್ಷನಲ್ಲಿ ನಿಂತ್ಕೋತಿರಲ್ಲ, 10,000 ಓಟ್ ಬೀಳುತ್ತಾ ನೋಡಿ. ಹೇಳಿ, 10,000 ಓಟ್ ಬೀಳಲ್ಲ ನೋಡಯ್ಯ. ಇದು ಇಡೀ 7 ಕೋಟಿ ಜನರ ಆಕ್ರೋಶ ಒಬ್ಬ HD Prakhyath ಗೌಡನ ಮೂಲಕ ಇವತ್ತು ಇಡೀ ಕರುನಾಡಲ್ಲಿ ಒಂದು ಜಾಗೃತಿಯನ್ನು ಮೂಡಿಸ್ಬೇಕಿದು. ಇಡೀ ಕರುನಾಡಲ್ಲಿ ಈ ವಿಚಾರ ಒಂದು ಜನರ ಮನಸ್ಸಿನಲ್ಲಿ ಒಂದು ಸಣ್ಣ ಒಂದು ಜಾಗೃತಿಯನ್ನು ಮೂಡಿಸಿದ್ರೆ ಅಷ್ಟು ಸಾಕು, ಅಷ್ಟು ಸಾಕು. ನಾವು ಯಾರಿಗೂ ಬಕೆಟ್ ಹಿಡಿತಾ ಇಲ್ಲ, ತಮ್ಗಳನ್ನ ಎಚ್ಚರಿಸ್ತಾ ಇದ್ದೀವಿ. ಯಾಕೆಂದರೆ ಜವಾಬ್ದಾರಿ ತಮಗಿರಬೇಕು. ಯಾಕೆಂದರೆ ನಮ್ಮ ತೆರಿಗೆ ಹಣ ತಿಂತೀರಲ್ಲ, ಏನು ಹೇಳಿ, ಚಿನ್ನದ ತಟ್ಟೆಯಲ್ಲಿ ಇಟ್ಕೊಂಡು ಪಾಪ ತಿಂತೀರಲ್ಲ, ತಮ್ಗಳಿಗಿರ್ಬೇಕು ಆ ಜವಾಬ್ದಾರಿ, ಆ ಭಯ. ಜನ ನನ್ನ ಗೆಲ್ಸಿದ್ದಾರೆ ಅನ್ನೋ ಆ ಭಯನೇ ಇಲ್ವಲ್ಲ ನಿಮಗೆ. ಏಕ್ ಬೇಕಾಬಿಟ್ಟಿ ಬೇಕಾಬಿಟ್ಟಿ ಬದುಕು ನಿಮ್ಮದೇನೆ, ಲಂಗು ಲಗಾಮಿಲ್ಲ. ನಮ್ಮ ಗುರುಗಳೊಬ್ರು ಹೇಳ್ತಾ ಇದ್ರು, ಮುಂದೆ ಗುರಿ ಉಂಟು, ಮುಂದೆ ಗುರಿ ಉಂಟು, ಹಿಂದೆ ಗುರು ಇಹರು, ಹೊರಟಿಹುದು ರಣಧೀರರ ಪಡೆ. ಆದರೆ ಇವತ್ತೇನಾಗಿದೆ ಭಾರತದ ವ್ಯವಸ್ಥೆ ಅಂದರೆ, ಮುಂದೆ ಗುರಿ ಇಲ್ಲ, ಹಿಂದೆ ಗುರು ಇಲ್ಲ, ಹೊರಟಿಹುದು ರಣಹೇಡಿಗಳ ಪಡೆ, ಹೊರಟಿಹುದು ರಣಹೇಡಿಗಳ ಪಡೆ.
ದೇಶದ ಒಬ್ಬ ಪ್ರಧಾನಮಂತ್ರಿ ತಾವು ಓದಿರ್ತಕ್ಕಂಥ ಸರ್ಟಿಫಿಕೇಟ್ ಕೊಡಪ್ಪ ಅಂದರೆ ಇದು ನೀನು ಕೇಳಬಾರ್ದು ಅಂತ ಹೇಳ್ಬಿಟ್ಟು ಕೋರ್ಟ್ ಮೂಲಕ ಹೇಳಿಸ್ತಾರೆ. ಡಿಗ್ರಿ ಮಾಡಿದ್ದೀನಿ ಅಂತ ಒಂದು ಕಡೆ ಹೇಳ್ಕೊತಾನೆ ಮನುಷ್ಯ, ಅದನ್ನು RTI ಮೂಲಕ ಅಪ್ಲಿಕೇಶನ್ ಹಾಕಿದಾಗ ಇದು ನೀನು ಕೇಳೋ ಹಕ್ಕಿಲ್ಲ ಅಂತ. 10 ವರ್ಷಗಳಿಂದ, 10 ವರ್ಷಗಳಿಂದ the great dictator, the great dictator the Narendra Modi ಒಂದೇ ಒಂದು ಪ್ರೆಸ್ ಮೀಟನ್ನು ಮಾಡಿಲ್ಲ. ಯಾಕೆ? ಯಾಕೆ? ಕರಣ್ ಥಾಪರ್ ಅವರು ಇಂಟರ್ವ್ಯೂ ಮಾಡಿದಾಗ ಏನಾಗಿತ್ತು? ಅರ್ಧ ಗಂಟೆ ಇಂಟರ್ವ್ಯೂಗೆ ಎದ್ದು ಮೈಕನ್ನು ಕಿತ್ತಾಕಿ ಹೊರಟೋಗ್ತೀರ ಪಾಪ. ಯಾಕೆ? ಮಾಡಿರ್ತಕ್ಕಂಥ ಕಳ್ಳ ಕೆಲಸಗಳಿಗೆ ಉತ್ತರ ಕೊಡೋದಕ್ಕೆ ಆಗ್ತಾ ಇಲ್ಲ ಅಲ್ವಾ? ಆತ್ಮಸಾಕ್ಷಿ ಒಪ್ಪಬೇಕಲ್ರೇ ಪ್ರೆಸ್ ಮೀಟ್ ಮಾಡಬೇಕು ಅಂದರೆ. ಅವ್ನು ಭಯಪಟ್ಟು ಪ್ರೆಸ್ ಮೀಟ್ ಮಾಡಲ್ಲ. ಇಲ್ಲಿ ಕೆಲವರು ಮಾಡ್ತಾರೆ, ಹೇಳಿದ್ನಲ್ಲ, ಈಶ್ವರಪ್ಪ, ಬಸವನಗೌಡ ಪಾಟೀಲ್, ಪಾಟೀಲ್ ಯತ್ನಾಳ, CT Ravi, Ananthkumar Hegde, Vijayendra, ಇವ್ರಿಗೆ ಲಂಗು ಲಗಾಮೇ ಇಲ್ಲ, ಏನು ಬೇಕಾದ್ರೆ ಹೇಳೋದಂತೆ. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಓಡಾಡ್ತೀರ ಕಾರಿನ ಬೆಲೆ ಗೊತ್ತೇನ್ರಿ ಸಾಮಾನ್ಯ ಜನಕ್ಕೆ? 5 ಕೋಟಿ ರೂಪಾಯಿ ಕಾರು. ಏನು ಸಂಪಾದನೆ ಮಾಡಿದ್ದೇನೆ? ಕೂಲಿ ಕೆಲಸ ಮಾಡಿದ್ದೆ, RMCಲಿ ಈರುಳ್ಳಿ ಮೂಟೆ ಹೊತ್ತಿದ್ದ ವಿಜಯೇಂದ್ರ? ಈರುಳ್ಳಿ ಮೂಟೆ ಹೊತ್ತಿದ್ದೇನಪ್ಪ? ಆಲೂಗಡ್ಡೆ ಬೆಳೆದಿದ್ದ? ಬೂಕನಕೆರೆ ಎಲ್ಲಿದೆ ಗೊತ್ತಾ? ಮಂಡ್ಯ ಡಿಸ್ಟಿಕ್. ಹಾಂ, ಮಂಡ್ಯ. ಮಂಡ್ಯದಲ್ಲಿ ಇದ್ದಿದ್ದಂಥ ನಿಮ್ಮ ತಂದೆ ಯಡಿಯೂರಪ್ಪನವರು, ಬೂಕನಕೆರೆ ಸಿದ್ಧಲಿಂಗಯ್ಯನವ್ರ ಮಗ ಯಡಿಯೂರಪ್ಪ. ಅಲ್ಲಿಂದ ಶಿವಮೊಗ್ಗಕ್ಕೆ ಬಂದು ಅಕ್ಕಿ ಮಿಲ್ಲಿಗೆ, ರೈಸ್ ಮಿಲ್ಲಿಗೆ ಸೇರಿಕೊಂಡು ರೈಸ್ ಮಿಲ್ ಓನರ್ ಅವ್ರನ್ನ ಒಂದು ಹಂತಕ್ಕೆ ತಲುಪಿಸಿ ಪಾಪ ಅವ್ರ ಮಗಳನ್ನು ಮದುವೆ ಆಗಿ ಏನೇನು ಮಾಡಿದರು. ವಿಜಯೇಂದ್ರ, ಮಾತಾಡ್ಬೇಕಾದ್ರೆ ನೀನೇ ದೊಡ್ಡ ಲೀಡರ್ ಅಲ್ಲ ಕಣೆ, ನೀನೇ ನೆಪೋಲಿಯನ್ ಬೋನಾಪಾರ್ಟಿ ಅಲ್ಲ, ಅರ್ಥ ಆಯ್ತಾ? ನಿನ್ನ ತಲೆಯಲ್ಲಿ ಮೆದುಳು ಅನ್ನೋದೇ ಇಲ್ಲ ದೇವರಾಣೆಗೂ. ಯಾಕೆ ಇಷ್ಟೇ ಕೋಪ ಬರ್ತಿರೋದು? ನೇಹಾ ಕೊಲೆ ವಿಚಾರದಲ್ಲಿ ತಾನು ಕೊಡ್ತಿರಕ್ಕಂಥ ಸ್ಟೇಟ್ಮೆಂಟ್ ನನಗೆ ಮುಂಚೆ ಗೊತ್ತಿತ್ತು, ಎಲ್ಲ ಗೊತ್ತಿತ್ತು. ಆ್ಯಂಡ್ ನೀನೇ ಹೋಮ್ ಮಿನಿಸ್ಟರ್ ಅಲ್ಲ, ನೀನೇ CBI ಆಫೀಸರಾ? You are the commissioner, you are Supreme Court judge. ತನಿಖೆ ಮಾಡ್ತಾ ಇದ್ದೀವಿ, ಕೊಲೆ ನಡೆದಿದೆ, ಇದು ಯಾರಿಗೂ ಗೊತ್ತಿಲ್ಲ. ಕೊಲೆ ಆದ ನಂತರ ಏನು ತನಿಖೆ ನಡಿಬೇಕು, ಯಾವ ಸ್ಟೇಜ್ಗೆ ಹೋಗ್ಬೇಕು, ಅದು ಮಾಡೋ ಕೆಲಸಗಳು ಮಾಡ್ತಾ ಇದ್ದಾರೆ. ಕರೆಕ್ಟ್ ಅಲ್ವಾ? ಅದನ್ನು ಹೇಳಿ. ಅದನ್ನು ಬಿಟ್ಟು ಇನ್ನೊಬ್ಬರ ಮೇಲೆ ತಗೊಂಡೋಗಿ ಗೂಬೆ ಕೂರಿಸ್ತಿರಲ್ಲ. ನಿಮ್ಮದೇ ಬೊಮ್ಮಾಯಿ ಗೌರ್ಮೆಂಟ್ ಇದ್ದಾಗ ಆಯ್ತಲ್ಲ ಕೊಲೆಗಳು. ಹರ್ಷನ್ ಕೊಲೆ ಯಾಕಾಯ್ತು? ನಿಮ್ಮದೇ ಶಿವಮೊಗ್ಗದಲ್ಲಿ ಆಯ್ತಲ್ರಿ. ಹಾಂ, ರಮೇಶ್ ಜಾರಕಿಹೊಳಿದ್ದು. ಆಮೇಲೆ ಯಾವುದು ಬೇಡ ರೀ, ದಲಿತ ಮಹಿಳೆ ಮೇಲೆ ಈಗ ಬೆಳಗಾವಿನಲ್ಲಿ ಅತ್ಯಾಚಾರ ಆಯಿತು ಸೆಪ್ಟೆಂಬರಲ್ಲಿ, ಸಾರಿ ನವೆಂಬರಲ್ಲಿ. ಬೆಳಗಾವಿ ಭೇಟಿ ಕೊಟ್ರಾ ವಿಜಯೇಂದ್ರ? ಒಂದ್ಸಲಿ ರಾಜಾಹುಲಿ ಅಂತ ಹಾಕಿಸ್ಕೊಂಡ್ರೆ 50,000 ರೂಪಾಯಿ ಕೊಡ್ಬೇಕು ಟಿವಿಗೆ. ಹಾಂ, ರಾಜಾಹುಲಿ ಇಳಿದ್ರಂತೆ ನಾನು ಹೆಲಿಕಾಪ್ಟ್ರಿಂದ. ಹುಲಿ ನೋಡ್ತಾ ಇದ್ದೆ, ಯಾವುದು ಹುಲಿ ಬರಲಿಲ್ಲ. ಒಬ್ಬ ಇಳಿ ವಯಸ್ಸಿನ ವೃದ್ಧ ನಡ್ಕೊಂಡ್ ಬರ್ತಾ ಇದ್ದ ಪಾಪ, ಇನ್ನೊಬ್ರು ಹಿಡ್ಕೊಂಡಿದ್ರು. ಈ ಟಿವಿ ಅವ್ರ ಪಾಪ 50,000 ರೂಪಾಯಿ ಒಂದ್ಸಲ ಹಾಕಕ್ಕೆ, ಒಂದ್ಸಲ ರಾಜಾಹುಲಿ ಅಂತ ಹಾಕಕ್ಕೆ 50,000. ಇವರು ಒಂದು ದಿನಕ್ಕೆ 100 ಸಲ ಹಾಕ್ತಾರೆ. ಎಷ್ಟಾಯ್ತು ಲೆಕ್ಕ ಹಾಕಿ ಸ್ವಾಮಿ, ಎಷ್ಟು ಕೋಟಿ ಆಯಿತು?
ಬೇಕಾ ಇವೆಲ್ಲ ಬಿಟ್ಟಿ ಬಿಲ್ಡಪ್ಗಳು? ಸೇವೆ ಮಾಡೋಕ್ಕೆ ಬಂದಿದ್ದೀರಾ, ಸೇವೆ ಮಾಡಿರಿ, ಸೇವೆ ಮಾಡಿ ಸ್ವಾಮಿ ದಯವಿಟ್ಟು. ಏನು ಹೇಳಿ, ಸೇವಕರಾಗೋಕೆ ಬಂದಿದ್ದೀರಾ, ಸೇವೆ ಮಾಡಿದ್ಮೇಲೆ ನೀವು ನಾಯಕರಾಗ್ತೀರಾ. ಈಗಲೇ ನಾಯಕರ ಥರ ಬಿಲ್ಡಪ್ ಕೊಡೋಕೆ ಹೋಗಬೇಡಿ. ಎಲ್ಲರಿಗೂ ಅಷ್ಟೇ, ಇಡೀ ಬಿಜೆಪಿ ಪಕ್ಷಕ್ಕೆ ಆತ್ಮಸಾಕ್ಷಿ ಏನಾದ್ರು ಇದ್ದರೆ ಆತ್ಮವಂಚನೆ ಮಾಡ್ಕೊಳ್ದೇನೆ ನೇಹ ಕೊಲೆ ಕೇಸ್ COಡಿಗೆ ಒಪ್ಸಾಗಿದೆ, ಉಪಮುಖ್ಯಮಂತ್ರಿ ಮಾತಾಡಿದ್ದಾರೆ, ಕಾನೂನುಬದ್ಧವಾಗಿ ಶಿಕ್ಷೆ ಆಗುತ್ತೆ. ಘೋರ ಶಿಕ್ಷೆ ಅಂದರೆ ಏನು? Can you explain me? ಘೋರ ಶಿಕ್ಷೆ ಅಂದರೆ ಏನು? ನಾವೇನು ಅನಾಗರಿಕತೆ ಹರಪ್ಪ ಮೆಹೆಂಜೋದಾರ ಕಾಲದಲ್ಲಿದ್ದೇವಾ? 4000 ವರ್ಷಗಳ ಹಿಂದೆ ಅನಾಗರಿಕ ಪರಿಸ್ಥಿತಿ ಇತ್ತಲ್ಲ, ಕಲ್ಕಲ್ಲಲ್ಲಿ ಹೊಡೆದಾಡ್ಕೊಂಡು ಸಾಯೋದು, ಆ ಥರ ಅವನ್ನ ರೋಡಲ್ಲಿ ಬಿಟ್ಟು ನೀವು ಕಲ್ಗಳಲ್ಲೆಲ್ಲ ಹೊಡೆದು ಸಾಯಿಸಬೇಕು. ಆ ಭೀಕರವಾಗಿರೋ ದೃಶ್ಯನ TV ಮಾಧ್ಯಮಗಳು ಪ್ರಸಾರ ಮಾಡಬೇಕು. ನೀವು ಇನ್ನೊಂದಷ್ಟು ಮುಸ್ಲಿಮರ ಸಾವಿಗೆ ಮತ್ತೆ ಕಾರಣ ಆಗಬೇಕು. ಇದು ನಿಮ್ಗೆ ಬೇಕಿರೋದಲ್ಲ? ಎಂಥ ಎಂಥ ವಿಕೃತ ಮನಸ್ಸುಗಳು ನಿಮ್ಮದು ಅಂದರೆ. ತನಿಖೆ ಕೊಟ್ಟಿದ್ದಾರೆ, ಅವ್ರಿಗೆ ಇನ್ನೂ ನೀಟಾಗಿ ತನಿಖೆ ಮಾಡಿ ಅಂತ ನಾವು ಹೇಳ್ತೀವಿ. ಅಷ್ಟು ಹೇಳಿದ್ರೆ ಮುಗೀತಾನೆ. ನಿನಗೆ ರಿಪೋರ್ಟ್ ಬಂದಿತ್ತೇನೆ? ಅವನು ಕೊಲೆ ಮಾಡೋ ಹಿಂದಿನ ರಾತ್ರಿ ನಿನಗೆ ರಿಪೋರ್ಟ್ ಬಂದಿತ್ತಾ? ನನಗೆ ರಿಪೋರ್ಟ್ ಬಂದಿದೆ, ನನಗೆಲ್ಲ ಗೊತ್ತಿದೆ, ಇವ್ರು ಏನು ಮಾಡ್ತಿದ್ದಾರೆ, ಇವ್ರು ಸುಮಾರು ದಿವಸಗಳಿಂದ ಕಾಂಟ್ಯಾಕ್ಟ್. ಹೌದು, they lovers. ಯಾಕೆ ಬೇರೆ ಒಂದೇ ಧರ್ಮದವರು, ಹಿಂದೂಗಳ ಧರ್ಮದಲ್ಲೇ ಹಿಂದೂ ಹುಡುಗ ಹಿಂದೂ ಹುಡುಗಿ ಮಾಡ್ಕೊಂಡಿರೋರು ಕೊಲೆ ಮಾಡ್ಕೊಂಡು ಸತ್ತೋಗಿಲ್ವಾ? ಡೈವರ್ಸ್ ಕೊಟ್ಟಿಲ್ವಾ? ಗೊತ್ತಾ ಡೈವರ್ಸ್ ಕೇಸ್ಗಳು ಇವತ್ತು ದೇಶದಲ್ಲಿ ಎಷ್ಟು ನಡೀತಾ ಇದೆ ಅಂತ? ವೀಕ್ಷಕರೇ, ಸೊ ಸುಮಾರು 1 ಗಂಟೆಗಳಿಂದ ನಾನು ಸತತವಾಗಿ ಕೆಲವಾರು ವಿಚಾರಗಳು ಹಂಚ್ಕೊಂಡಿದ್ದೇನೆ. ನಾನು ನೇಹಾಳ ಕುಟುಂಬಕ್ಕೆ ನಾನು ಸಾಂತ್ವನವನ್ನು ಹೇಳ್ತಾ ಇದ್ದೇನೆ. ಯಾಕೆಂದರೆ ನನ್ನ ಸಹೋದರಿ ಕೂಡ ನಮ್ಮ ಅಕ್ಕ ತಂಗಿ ಮೃತ ಹೊಂದಿದಾಗ ಈ ಥರ ದಾರುಣವಾಗಿ ಕೊಲೆಗೀಡಾದಾಗ ಖಂಡಿತವಾಗ್ಲೂ ಬೇಜಾರಾಗುತ್ತೆ. ಬಟ್ ಆ ಸಾವನ್ನು ನಾವೆಲ್ಲ ಒಂದು ಕಡೆ ರಾಜಕೀಯಗೊಳಿಸೋದು ಬೇಡ. ರಾಜಕಾರಣಿಗಳ ಅಸಹ್ಯಗಳನ್ನು ತಿಂತಾರೆ ಅಂತ ನಾವು ಅವ್ರ ಜೊತೆ ಸೇರ್ಕೊಂಡು ತಿನ್ನೋದು ಬೇಡ. ಬೇಡ ಸರ್, ಬಿಟ್ಬಿಡೋಣ ಸಾಕು. ಅವ್ರಿಗೇನೋ ಒಂದು ವ್ಯಾಪಾರ ಮಾಡ್ಕೊಂಡಿರ್ತಾರೆ, ಅವರು ಅಣ್ಣ ತಮ್ಮದಿರ್ತಾರೆ. ಬೆಳಿಗ್ಗೆ ಎದ್ರೆ ನಾವು ಅವ್ರ ಮುಖ ನೋಡಬೇಕು, ಅವ್ರು ನಮ್ಮ ಮುಖ ನೋಡಬೇಕು. ಇಲ್ಲಿರೋ ವಿಚಾರ ಇಷ್ಟೇ, ರಾಮ್ ರಹೀಮ್ ಅಷ್ಟೇ ಇರೋದು. ಹಾಗಾಗಿ ಇದು ಭಾರತ, ಪಾಕಿಸ್ತಾನ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ, ಯಾರಿಗೆ ಈ ವಿಚಿತ್ರಕಾರಿ ಶಕ್ತಿಗಳು, ದಮನಕಾರಿ ಶಕ್ತಿಗಳು, ಪ್ರಚೋದನಕಾರಿ ಶಕ್ತಿಗಳನ್ನು ಇಟ್ಕೊಂಡು ಸಮಾಜವನ್ನು ಒಡೆಯೋ ಕೆಲಸ ಮಾಡ್ತಾಯಿದ್ದೀರಾ, ನಿಮ್ಮ ಕಾಲಿಗೆ ಬಿದ್ದು ನಾನು ಶರಣಾರ್ಥಿ ಮಾಡ್ತಾಯಿದ್ದೇನೆ. ಇವತ್ತಿಗೆ ಸ್ಟಾಪ್ ಮಾಡಿ ದಯವಿಟ್ಟು. ಸಾವಿನ ಹೆಣದ ಮೇಲೆ ಕೂತ್ಕೊಂಡು ರಾಜಕಾರಣ ಮಾಡೋಕ್ಕೆ ಹೋಗಬೇಡಿ ಸರ್. ಎಲ್ಲರೂ ನೋಡ್ತಾ ಇದ್ದಾರೆ ನಿಮ್ಮ ನಾಟಕಗಳನ್ನು.
ತುಂಬ ದುಃಖ ಇದೆ, ಅಪಾರವಾದ ದುಃಖ ಇದೆ ನೇಹಾಳ ಸಾವಿನ ಬಗ್ಗೆ. ಗ್ರೇಟ್, ನಿಜವಾಗ್ಲೂ ಅದನ್ನು ನನಗೆ ಅವ್ರ ಮನೆಗೆ ಹೋಗಿ ದುಃಖ ವ್ಯಕ್ತಪಡಿಸೋಷ್ಟು ಆಗ್ತಿಲ್ಲ. ಖಂಡಿತವಾಗೂ ನನ್ನ ಒಂದು ಈ ಒಂದು ಚಾನೆಲ್ ಮೂಲಕ, ಇನ್ಸ್ಟಾಗ್ರಾಮ್ ಮೂಲಕ ಸುಮಾರು ಒಂದು 2 ಕೋಟಿ ಜನ ವೀಕ್ಷಕರಿದ್ದಾರೆ, 1 ಲಕ್ಷ ಜನ ಫಾಲೋವರ್ಸ್ ಇದ್ದೀರಾ. ನಿಮ್ಮ ಪರವಾಗಿ ನಾನು ಮಾತಾಡಿದ್ದೇನೆ. ಕರ್ನಾಟಕದ ಜನರ ಪರವಾಗಿ, ಭಾರತದ ಜನತೆಯ ಪರವಾಗಿ, ದಲಿತರ ಪರವಾಗಿ, ಶೋಷಿತರ ಪರವಾಗಿ, ಹಿಂದುಳಿದವರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ದಮನಿತರ ಪರವಾಗಿ ನನ್ನ ಮಾತುಗಳಷ್ಟೇ, ನನ್ನ ಹೋರಾಟ ಇಷ್ಟೇ. ಹಾಗಾಗಿ ದಯವಿಟ್ಟು ನನ್ನ ಮಾತುಗಳಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ. ಆದರೆ ನನ್ನ ಒಂದು the truth is always truth. ಸತ್ಯವನ್ನು ಸುಳ್ಳನ್ನಾಗಿ ಪರಿವರ್ತನೆ ಮಾಡೋದು ಬೇಡ. ಅವಳ ಸಾವಿನ ಬಗ್ಗೆ ನಮಗೂ ಕೂಡ ಅಗಾಧವಾದಂಥ ನೋವಿದೆ. ಆದರೆ ರಾಜಕೀಯಕ್ಕೆ ಆ ನೋವನ್ನು ಡೈವರ್ಟ್ ಮಾಡಿ ಇನ್ಯಾರೋ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಬಿಡೋದು ಬೇಡ ಸರ್. ಕಿರಾತಕರು ರಾಜಕೀಯದವರು ಎಲ್ಲರೂ ಅಷ್ಟೇ, ಎಲ್ಲ ಪಾರ್ಟಿಯವರು ಅಷ್ಟೇ. All political parties are they are using, ಜನರನ್ನು ಉಪಯೋಗಿಸ್ಕೊಳ್ಳೋದು ಹೇಗೆ ಅಂತ ತುಂಬ ಚೆನ್ನಾಗಿ ಕಲ್ತಿದ್ದಾರೆ. ಬೇಡ, ನಾವೆಲ್ಲ ಎಜುಕೇಟೆಡ್ಗಳಾಗ್ತಾ ಇದ್ದೀವಿ, ಓದ್ತಾ ಇದ್ದೀವಿ. ನಮ್ಮನೆಲ್ಲರೂ ಅಕ್ಕ ತಂಗಿ ಇದ್ದಾರೆ, ಸಹೋದರ ರೀತಿ. ಯಾಕೆಂದರೆ ಮುಸಲ್ಮಾನರವರು ಕೂಡ, ಎಲ್ಲ ಮುಸಲ್ಮಾನರುಗಳು ಕೆಟ್ಟವರಲ್ಲ, ಈಗ ಎಲ್ಲ ಹಿಂದೂಗಳು ಒಳ್ಳೆಯವರಲ್ಲ. ಎಲ್ಲರಲ್ಲೂ ಇರುತ್ತೆ ಏರಿಳಿತಗಳು, ಒಂದಷ್ಟು ಇರುತ್ತೆ ಅಲ್ವಾ? ಹಾಗಾಗಿ ಎಲ್ಲ ಕಡೆ ಇರ್ತದೆ. ಇಷ್ಟೇ ನಾನು ಹೇಳೋದು. ಹಾಗಾಗಿ ನರೇಂದ್ರ ಮೋದಿಯವರೇ, ಅಮೇರಿಕದ ಬರಾಕ್ ಒಬಾಮರವರು ಪಾಕಿಸ್ತಾನಕ್ಕೆ ನುಗ್ಗಿ ಒಸಾಮಾ ಬಿನ್ ಲಾಡೆನ್ನ ಶೂಟ್ ಮಾಡಿ ಬಿಸಾಕಿದ್ರು. ಆ ತಾಕತ್ತು ನಿಮಗಂತೂ ಇಲ್ಲ. ಯಾಕೆಂದರೆ ದಾವೂದ್ ಇಬ್ರಾಹಿಂ ಕರಾಚಿಗೆ ಹೋಗಿ ಸೆಟ್ಲಾಗಿದ್ದಾನೆ. ಅವನು ಸತ್ನ ಇಲ್ವೋ ಅನ್ನೋದು ಖಚಿತ ಇಲ್ಲ. ಬಟ್ ಅವನ್ನೆಲ್ಲ ತಾವು ಹೋಗಿ ಅಲ್ಲಿಗೆಲ್ಲ ಫ್ಲೈಟ್ ನುಗ್ಗಿಸಿ ಅವನ್ನ ನಾಶ ಮಾಡ್ತಕ್ಕಂಥ ತಾಕತ್ತೆಲ್ಲ ತಮಗಿಲ್ಲ. ತಮಗೆ ಇಂಡಿಯಾದಲ್ಲಿ ಜಗಳ ಉಂಟು ಮಾಡ್ತಕ್ಕಂಥ ತಾಕತ್ತಿದೆ. ಹಾಗಾಗಿ ಆ ಸೀನ್ಗಳೆಲ್ಲ ತಮಗಿಲ್ಲ, ಅರ್ಥ ಆಯ್ತಾ? ಅಷ್ಟೆಲ್ಲ ಟೆಕ್ನಾಲಜಿ ಇಲ್ಲ. ಹಾಗಾಗಿ ಇವತ್ತು ಕೂಡ ಭಾರತ ಒಂದು ಅಭಿವೃದ್ಧಿ ಶೀಲ ರಾಷ್ಟ್ರ, ಅಭಿವೃದ್ಧಿ ಹೊಂದಿರೋ ರಾಷ್ಟ್ರ ಅಲ್ಲ. ಹಾಗಾಗಿ ಫಸ್ಟು ಡೆವಲಪ್ಮೆಂಟ್ ಆಗೋಣ, ಡೆವಲಪ್ಮೆಂಟ್ ಬಗ್ಗೆ ಗಮನ ಕೊಡೋಣ. ಮೂಲಭೂತ ವ್ಯವಸ್ಥೆಗಳು, ಆರೋಗ್ಯ, ಶಿಕ್ಷಣ, ಆಹಾರ, ವಸತಿ ಇವುಗಳ ಬಗ್ಗೆ ಗಮನ ಕೊಡೋಣ. ಇದು ನಮಗೆ ಯಥೇಚ್ಛವಾಗಿ ಸಿಕ್ಕಿದ್ರೆ ಎಲ್ಲ ವಿಚಾರಗಳು ಸರಿ ಹೋಗುತ್ತೆ. ಹಾಗಾಗಿ ಎಲ್ಲ ಬಿಜೆಪಿಯ ಮಹಾನ್ ವಿದ್ಯಾವಂತ ರಾಜಕಾರಣಿಗಳೇ, ಮಹಾನ್ ಪ್ರಚಂಡ ಇಂಟೆಲಿಜೆಂಟ್ ರಾಜಕಾರಣಿಗಳೇ, ನಿಮ್ಮ ಓಲೈಕೆ ರಾಜಕಾರಣಗಳನ್ನು ಸಾವಿನ ಮೇಲೆ, ಸಾವಿನ ಚಟ್ಟದ ಮೇಲೆ ಮಾಡ್ತಿರ್ತಕ್ಕಂಥ ನಾಟಕಗಳಿಗೆ ಇವತ್ತೇ ಬಂದ್ ಮಾಡಿ. ಜನ ನಿಮ್ಮ ನಾಟಕ ನೋಡಿ ನೋಡಿ ಸಾಕಾಗೋಗ್ಬಿಟ್ಟಿದ್ದಾರೆ. Please stop the drama. ನಿಮ್ಗೆ ಯಾರೂ ಆಸ್ಕರ್ ಅವಾರ್ಡ್ ಕೊಡೋಕ್ಕೆ ಬರ್ತಾ ಇಲ್ಲ, ಅರ್ಥ ಆಯ್ತಾ? ಎಂತೆಂಥವ್ರನ್ನೇ ಸೋಲ್ಸಾಗಿದೆ. ಇಂದಿರಾ ಗಾಂಧಿಯವ್ರನ್ನೂ ಕೂಡ ಈ ದೇಶ ಸೋಲಿಸಿತ್ತು, ಕರೆಕ್ಟಾ? ಅವ್ರಿಗಿಂತ ದೊಡ್ಡ ಪ್ರಧಾನಿ ಇದುವರೆಗೂ ನೋಡೋಕ್ಕಾಗಿಲ್ಲ. ಯಾರು? ಇಂದಿರಾ ಗಾಂಧಿಯವರು. ಊಳಿಗಮಾನ್ಯ ಪದ್ಧತಿಯನ್ನು ಇದು ಮಾಡಿ ಜನಕ್ಕೋಸ್ಕರ ಆಶ್ರಯ ಆದವರು, ಗೊತ್ತಲ್ಲ. ಹಾಗಾಗಿ ಕಡೆಯದಾಗಿ ಮತ್ತೊಮ್ಮೆ ನೇಹಾಳಗೆ ಮತ್ತು ನೇಹಾಳ ಸಾವಿಗೆ ಸಂತಾಪ ವ್ಯಕ್ತಪಡಿಸ್ತಾ, ನೇಹಾಳ ಕುಟುಂಬಕ್ಕೆ ಆ ಸಾವನ್ನು ಒಂದು ಎದುರಿಸ್ತಕ್ಕಂಥ, ಅದರಿಂದ ಆಚೆ ಬರ್ತಕ್ಕಂಥ ಶಕ್ತಿಯನ್ನು ಭಗವಂತ ಕೊಡಲಿ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೇನೆ. ಸೊ ಎಲ್ಲರಿಗೂ ಮತ್ತೊಮ್ಮೆ ಈ ಎಲೆಕ್ಷನಲ್ಲಿ ವೋಟ್ ಮಾಡಿ. ಯಾರಿಗೂ ಕೂಡ, ಯಾರ ಹತ್ರನೂ ಕೂಡ ಹಣಕ್ಕೆ ಅಥವಾ ವ್ಯಾಮೋಹಕ್ಕೆ, ಈ ಥರದ ಕಪಟ ನಾಟಕಗಳಿಗೆ ಬಲಿಯಾಗಬೇಡಿ. ನಿಮಗೆ ಯಾರ ಅಭ್ಯರ್ಥಿ ಇಷ್ಟ ಅವ್ರಿಗೆ ವೋಟ್ ಹಾಕೋದು ಮಾತ್ರ ಮಿಸ್ ಮಾಡಬೇಡಿ. ವೋಟ್ is your, ನಮ್ಮ ಹಕ್ಕದು. ಮತದಾನ ಕೂಡ ಒಂದು ಹಕ್ಕು. ಆ ಹಕ್ಕನ್ನು ಚಲಾವಣೆ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಾನು ನಿಮ್ಮ HD Prakhyath Gowda, so ಕಾನೂನು ಸಲಹೆಗಾರ ಹಾಗೂ ಸಾಮಾಜಿಕ ಹೋರಾಟಗಾರ. ಸೊ ಪಬ್ಲಿಕ್ ವಾಯ್ಸ್ ವಾಹಿನಿಯಲ್ಲಿ ಈ ವಿಡಿಯೋವನ್ನು ತಾವುಗಳು ನೋಡ್ಬೋದು ಹಾಗೂ ಸೊ ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ನಿಮಗೆ ಜಸ್ಟ್ ಒಂದು ನಿಮಿಷದ ತುಣುಕು ಸಿಗ್ತದೆ. ಮತ್ತೊಮ್ಮೆ ನಿಮಗೆ ನಮಸ್ಕಾರ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. Thank you so much.